ನಮಸ್ಕಾರ ಸ್ನೇಹಿತರೆ, welcome back to our YouTube channel. ಸ್ನೇಹಿತರೆ, ಇವತ್ತಿನ ಈ ವಿಡಿಯೋದಲ್ಲಿ ನೀವೇನಾದರೂ ಬ್ಲಾಗಿಂಗ್ ಮಾಡ್ತಾ ಇದ್ದೀರಾ ಅಂತಂದರೆ, ಸೊ ಬ್ಲಾಗಿಂಗ್ ಆ್ಯಕ್ಚುಲಿ ಮಾಡ್ತಾ ಇರ್ತೀರಾ, ಸೊ ಅದಕ್ಕೋಸ್ಕರ ಈ ವಿಡಿಯೋನ ನೋಡ್ತಾ ಇದ್ದೀರಾ ಅನ್ಕೊಂಡಿದ್ದೀನಿ. ಸೊ ನಿಮ್ಮ ಬ್ಲಾಗ್ಗೆ ಟ್ರಾಫಿಕ್ ಬರ್ತಾ ಇಲ್ಲ ಅಂತಂದರೆ, ಸೊ ಎಲ್ರಿಗೂ ಗೊತ್ತಿರೋಂಥದ್ದೇ, ಸೊ ಬ್ಲಾಗ್ಗೆ ಅರ್ನಿಂಗ್ ಆಗಬೇಕು ಬ್ಲಾಗಿಂದ ಅಂತಂದರೆ ಟ್ರಾಫಿಕ್ ಬೇಕು, ಅದೇ ರೀತಿ ಗೂಗಲ್ ಆ್ಯಡ್ಸೆನ್ಸ್ ಇರಬೇಕಾಗುತ್ತೆ. ಸೊ ಬ್ಲಾಗ್ಗೆ ಟ್ರಾಫಿಕ್ ಬರಬೇಕು ಅಂತಂದರೆ ತುಂಬ ಕಡೆಯಿಂದ ಟ್ರಾಫಿಕ್ ಬರುತ್ತೆ. ಸೊ ಸೋಷಿಯಲ್ ಸರ್ಚ್, ಅದೇ ರೀತಿ ಡಿಸ್ಕವರ್, ಸೊ ಈ ರೀತಿಯಾದಂಥ ಒಂದು ಬರುತ್ತೆ. ಸೊ ಇವತ್ತು ಈ ವಿಡಿಯೋದಲ್ಲಿ ನಾನೇನು ಮಾಡ್ತಾ ಇದ್ದೀನಿ ಅಂತಂದರೆ, ಡಿಸ್ಕವರ್ ಕಡೆಯಿಂದ ಯಾವ ಥರ ಟ್ರಾಫಿಕ್ ಬರುತ್ತೆ ಅನ್ನೋದನ್ನು ನಾನು ನಿಮಗೆ ಹೇಳ್ತಾ ಇದ್ದೀನಿ. ಅಂತಂದರೆ ಡಿಸ್ಕವರ್ ನಮ್ಮ ಒಂದು ಸೈಟ್ಗೆ ಆಕ್ಟಿವೇಟ್ ಆಯಿತು ಅಂತಂದರೆ, ಸೊ ಟ್ರಾಫಿಕ್ ಸಿಕ್ಕಾಪಟ್ಟೆ ಟ್ರಾಫಿಕ್ ಬರೋದಕ್ಕೆ ಶುರುವಾಗುತ್ತೆ. ಸೊ ಆ ಒಂದು ಸೈಟ್ಗೆ ಆಕ್ಟಿವೇಟ್ ಮಾಡಬೇಕಂತಂದರೆ ಕೆಲವೊಂದು ಅದರದ್ದು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸ್ ಇದೆ, ಪಾಲಿಸೀಸ್ ಇದೆ. ಆ ಪಾಲಿಸೀಸ್ ಮತ್ತು ಟರ್ಮ್ಸ್ ಆ್ಯಂಡ್ ಕಂಡೀಷನ್ಸನ್ನು ನಾವು ಮೈಂಡಲ್ಲಿ ಇಟ್ಕೊಂಡು ಪೋಸ್ಟ್ಗಳನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಹಾಗಂತಂದರೆ ಯಾವ ಥರ ಏನು ಅನ್ನೋದನ್ನು ಕಂಪ್ಲೀಟಾಗಿ ಎಕ್ಸ್ಪ್ಲೈನ್ ಮಾಡ್ತೀನಿ. ವಿಡಿಯೋನ ಕೊನೆವರೆಗೂ ನೋಡಿ, ಇಷ್ಟ ಆದರೆ ಒಂದು ಲೈಕ್ ಮಾಡಿ, ಚಾನಲ್ಗೆ ಹೊಸದಾಗಿರೋ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡೋದನ್ನು ಮರಿಬೇಡಿ. ಅದೇ ರೀತಿಯಾಗಿ ಇನ್ನೊಂದು ಹೊಸ ಚಾನಲನ್ನು ಕ್ರಿಯೇಟ್ ಮಾಡಬೇಕು ಅಂದ್ಕೊಂಡಿದ್ದೀನಿ, ಯಾಕಂದರೆ ಈ ಒಂದು ಚಾನಲಲ್ಲಿ ಅಷ್ಟೊಂದು ವ್ಯೂಸ್ ನನಗೆ ನೋಡೋದಕ್ಕೆ ಸಿಗ್ತಾ ಇಲ್ಲ. ಸೊ ಅದಕ್ಕೋಸ್ಕರ ಇನ್ನೊಂದು ಹೊಸ ಒಂದು ಚಾನಲ್ನ ಕ್ರಿಯೇಟ್ ಮಾಡ್ತಾ ಇದ್ದೀನಿ. ಅಲ್ಲೂ ಕೂಡ ಬ್ಲಾಗಿಂಗ್ ರಿಲೇಟೆಡ್ ನಿಮಗೆ ವೀಡಿಯೋಸ್ಗಳು ಸಿಗುತ್ತೆ. ಸೊ ಬ್ಲಾಗ್ ಇನ್ ಕನ್ನಡ ಅಂತ. ಸೊ ಆದಷ್ಟು ಬೇಗ ಕ್ರಿಯೇಟ್ ಮಾಡ್ತೀನಿ. ಸೊ ಕ್ರಿಯೇಟ್ ಮಾಡ್ಕೊಂಡು ನಿಮ್ಮ ಮುಂದೆ ಹೇಳ್ತೀನಿ. ಸೊ ಆ ಚಾನಲ್ಗೂ ಕೂಡ ತುಂಬ ಒಂದು ಈ ಚಾನಲ್ಗೆ ಯಾವ ಥರ ಸಪೋರ್ಟ್ ಮಾಡ್ತಾ ಇದ್ದೀರಾ, ಸಬ್ಸ್ಕ್ರೈಬ್ ಮಾಡ್ಕೊತಾ ಇದ್ದೀರಾ, ಸೊ ಅದಕ್ಕೂ ಅದೇ ರೀತಿ ಸಪೋರ್ಟ್ ಮಾಡಿ ಅಂತ ಕೇಳೋದಕ್ಕೆ ಇಷ್ಟಪಡ್ತೀನಿ. ಸೊ ಇವಾಗ ಡಿಸ್ಕವರ್ ಬಗ್ಗೆ ಕಂಪ್ಲೀಟ್ ಆಗಿ ನೋಡೋಣ ಬನ್ನಿ. ಸೊ ನಾನೊಂದು ಲಿಸ್ಟ್ ಮಾಡಿದ್ದೀನಿ. ಸೊ ಆ ಲಿಸ್ಟ್ ಪ್ರಕಾರ ನಾನು ನಿಮಗೆ ಎಕ್ಸ್ಪ್ಲೈನ್ ಮಾಡ್ಕೊತಾ ಹೋಗ್ತೀನಿ. ಸೊ ನೀವು ನಿಮ್ಮ ಬ್ಲಾಗಲ್ಲಿ ಏನೇನೆಲ್ಲ ಮಾಡಬೇಕು ಅಂತ. ಫಸ್ಟ್ ಪಾಯಿಂಟ್ ಏನಪ್ಪಾ ಅಂತಂದರೆ ಅದರದ್ದು create high quality and engaging content ಅಂತ ಬರುತ್ತೆ. ಸೊ ಎಂಗೇಜಿಂಗ್ ಕಂಟೆಂಟ್ ಮತ್ತು ಹೈ ಕ್ವಾಲಿಟಿ ಕಂಟೆಂಟ್ ನಮಗೆ ಬೇಕಾಗುತ್ತೆ. ಹಾಗಂತಂದರೆ ಏನೇನೆಲ್ಲ ನಾವು ಮಾಡಬೇಕಾಗುತ್ತೆ. ಸೊ ಎವರ್ಗ್ರೀನ್ ಮತ್ತು ಟ್ರೆಂಡಿಂಗ್ ಟಾಪಿಕ್ ಬಗ್ಗೆ ನಾವು ಏನು ಮಾಡಬೇಕಾಗುತ್ತೆ, ಕಂಟೆಂಟ್ಸ್ಗಳನ್ನು ಕ್ರಿಯೇಟ್ ಮಾಡಬೇಕಾಗುತ್ತೆ. ಪ್ರೊವೈಡ್ ಅಂದರೆ ವ್ಯಾಲ್ಯೂವನ್ನು ಪ್ರೊವೈಡ್ ಮಾಡಬೇಕಾಗುತ್ತೆ. ಯಾವ ಥರ ಫುಲ್ ಇನ್ಫಾರ್ಮೇಟಿವ್ ಆಗಿರಬೇಕು, ಅದೇ ರೀತಿ ಡೀಟೇಲ್ಡ್ ಆಗಿರಬೇಕು, ರಿಸರ್ಚ್ ಮಾಡಿಬಿಟ್ಟು ಆಮೇಲೆ ನೀವು ನಿಮ್ಮ ಒಂದು ಕಂಟೆಂಟನ್ನು ಹಾಕಿರಬೇಕಾಗತ್ತೆ. ಅದೇ ರೀತಿ ಪ್ರಾಬ್ಲಮ್ಸನ್ನು ಸಾಲ್ವ್ ಮಾಡೋದಿರಬೇಕು, ಅಥವಾ ಅಂತಂದರೆ ಕ್ವಶನ್ಸ್ಗೆ ಆನ್ಸರ್ ಇರೋ ಥರ ಇರಬೇಕು. ಅಂತಂದರೆ ನಿಮ್ಮ ಆಡಿಯನ್ಸ್ಗೆ ಒಂದು ಮೈಂಡಲ್ಲಿ ಯಾವ ಥರ ಕ್ವಶನ್ಸ್ ಬರುತ್ತಲ್ಲ, ಸೊ ಆ ಕ್ವಶನ್ಸು ನಿಮ್ಮ ಒಂದು ಬ್ಲಾಗ್ ಪೋಸ್ಟಲ್ಲಿ ಆನ್ಸರ್ಸ್ ಸಿಗಬೇಕು. ಸೊ ಆ ಥರ ಒಂದು ವ್ಯಾಲ್ಯೂ ಇರುವಂಥ ಕಂಟೆಂಟ್ ಇರಬೇಕಾಗತ್ತೆ. ನೆಕ್ಸ್ಟ್ ವಿಜುವಲ್ಸನ್ನು ಯೂಸ್ ಮಾಡಬೇಕಂತಂದರೆ ಹೈ ಕ್ವಾಲಿಟಿ ಇಮೇಜಸ್ ಆಗಿರ್ಬೋದು, ಇನ್ಫೋಗ್ರಾಫಿಕ್ಸ್ ಆಗಿರ್ಬೋದು. ಸೊ ಇದು ಆಲ್ಮೋಸ್ಟ್ 1200 ಪಿಕ್ಸೆಲ್ ವೈಡ್ ಇರುವಂಥ ಒಂದು ಇಮೇಜಸ್ಗಳನ್ನು ಯೂಸ್ ಮಾಡಿ ನಿಮ್ಮ ಒಂದು ಬ್ಲಾಗ್ ಪೋಸ್ಟ್ಗಳಲ್ಲಿ. ಅದರಿಂದ ಏನಾಗುತ್ತಪ್ಪ ಅಂತಂದರೆ ಈ ಒಂದು ಡಿಸ್ಕವರ್ ಆನ್ ಆಗೋ ಚಾನ್ಸಸ್ ಇರುತ್ತೆ. ಸೊ ಇದೊಂದು first point. So second point ಬಂದ್ಬಿಟ್ಟು ಏನಪ್ಪ ಅಂತಂದರೆ ಆಪ್ಟಿಮೈಸ್ ಫಾರ್ ಮೊಬೈಲ್. ನಿಮ್ಮ ಒಂದು ಬ್ಲಾಗ್ ಏನಾಗಿರ್ಬೇಕಪ್ಪ ಅಂತಂದರೆ ಬರೀ ಕಂಪ್ಯೂಟರ್ ಅಷ್ಟೇ ಅಲ್ಲದೆ ನಿಮ್ಮ ಮೊಬೈಲಲ್ಲೂ ಕೂಡ ಅದು ಚೆನ್ನಾಗಿ ಕಾಣಿಸ್ಬೇಕು. ಅಂತಂದರೆ ಓಪನ್ ಮಾಡಿದ್ರಪ್ಪ ಅಂತಂದರೆ ಆ ಕಡೆ ಇಮೇಜು, ಈ ಕಡೆ ಟೆಕ್ಸ್ಟು, ಸೊ ಈ ಥರ ಬರಬಾರ್ದು. ಸೊ ಒಂದೇ ಒಂದು ಯೂನಿಫಾರ್ಮಲ್ಲಿ ಸ್ಟ್ರಕ್ಚರ್ಡ್ ಆಗಿರುವಂಥ ಒಂದು ಕಂಟೆಂಟಲ್ಲಿ ಕೂಡ ನೋಡೋದಕ್ಕೆ ಸಿಗಬೇಕು. ಸೊ Google Discover ಅನ್ನೋದೇನಪ್ಪ ಅಂತಂದರೆ ಜಾಸ್ತಿ ಯೂಸ್ ಆಗೋದು ಮೊಬೈಲಲ್ಲಿ. ಸೊ ನಾವು ಗೂಗಲನ್ನು ಓಪನ್ ಮಾಡಿದ್ವಿ ಅಂತಂದರೆ ಮೊಬೈಲಲ್ಲಿ ಅಲ್ಲಿ ಬರುತ್ತೆ, ಕೆಳಗಡೆ ಡಿಸ್ಕವರ್ಸ್ ಬರುತ್ತೆ. ಬಟ್ ಅದೇ ರೀತಿ ಕಂಪ್ಯೂಟರಲ್ಲಿ ಯಾವುದೇ ಥರದ ಡಿಸ್ಕವರ್ಸ್ ನಿಮಗೆ ನೋಡೋದಕ್ಕೆ ಸಿಗಲ್ಲ. ಅದಕ್ಕೋಸ್ಕರ ಮೊಬೈಲ್ ಫ್ರೆಂಡ್ಲಿ ಅಂತಂದರೆ ತುಂಬ ಒಂದು ಏನಾಗುತ್ತೆ ಇದಕ್ಕೆ ಬೆನಿಫಿಟ್ ಅಂತಲೇ ಹೇಳ್ಬೋದು. ನೆಕ್ಸ್ಟು Use titles and descriptions. So titles ಮತ್ತೆ ಡಿಸ್ಕ್ರಿಪ್ಷನ್ ಅನ್ನ ನೀವು ಯಾವ ತರ ಯೂಸ್ ಮಾಡಬೇಕು ಅಂತಂದ್ರೆ ಕ್ಲಿಯರ್, ಎಂಗೇಜಿಂಗ್ ಮತ್ತೆ ಕ್ಲಿಕ್ ಮಾಡೋದಕ್ಕೆ ಇರುವಂತಹ ಒಂದು ಹೆಡ್ಲೈನ್ಸ್ ಗಳನ್ನ ಕ್ರಿಯೇಟ್ ಮಾಡಬೇಕಾಗುತ್ತೆ ನೀವು. ಅಂತಂದ್ರೆ ಆ ಒಂದು ನಿಮ್ಮ ಆಡಿಯನ್ಸ್ ಗಳ ಒಂದು ಅಟೆನ್ಷನ್ ಅನ್ನ ಗ್ರ್ಯಾಬ್ ಮಾಡ್ಕೋಬೇಕಂತಂದ್ರೆ ನೀವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಆ ಒಂದು ಸೆಂಟೆನ್ಸ್ ನೋಡಿದ್ರು ಅಂತಂದ್ರೆ ಅವ್ರಿಗೆ ಕ್ಲಿಕ್ ಮಾಡಬೇಕು ಅಂತ ಅನಿಸ್ಬೇಕು. ಸೊ ಆ ತರ ಒಂದು ಟೈಟಲ್ ಅನ್ನ ನೀವು ಹಾಕ್ಬೇಕಾಗತ್ತೆ. ಅದೇ ರೀತಿ ಕ್ಲಿಕ್ ಬೇಟ್ ಗಳನ್ನ ಅವಾಯ್ಡ್ ಮಾಡಿ, ಮಿಸ್ಲೀಡಿಂಗ್ ಗಳನ್ನ ಅವಾಯ್ಡ್ ಮಾಡಿ. ಅದೇ ರೀತಿ ಮಾಡೋದ್ರಿಂದ ಏನಾಗುತ್ತೆ ಅಂತಂದ್ರೆ ನೀವು ಕ್ಲಿಕ್ ಬೇಟ್ ಇರುವಂತ ಒಂದು ಟೈಟಲ್ ಆಗಿರ್ಬೋದು, ಅದೇ ರೀತಿ ಡಿಸ್ಕ್ರಿಪ್ಷನ್ ಆಗಿರ್ಬೋದು ಹಾಕಿದ್ರಿ ಅಂತಂದ್ರೆ ಇದರಿಂದ ಏನಾಗುತ್ತಪ್ಪ ಅಂತಂದ್ರೆ ನಿಮ್ಮ ರ್ಯಾಂಕಿಂಗ್ಗೆ ಪ್ರಾಬ್ಲಮ್ ಆಗುತ್ತೆ. ನೆಕ್ಸ್ಟ್ ಮೆಟಾ ಡಿಸ್ಕ್ರಿಪ್ಷನ್ ಅನ್ನ ಯೂಸ್ ಮಾಡಿ, ಸೊ ಬೆಸ್ಟ್ ಅಂತಾನೆ ಹೇಳ್ಬೋದು. ಸೊ ಇದಿಷ್ಟು ನೀವು ಫಾಲೋ ಮಾಡ್ಕೊಂತ ಹೋಗ್ಬೇಕಾಗತ್ತೆ. ನೆಕ್ಸ್ಟ್ ಸ್ಟ್ರಕ್ಚರ್ಡ್ ಡೇಟಾ ನೀವು ಮಾಡ್ಬೇಕಾಗತ್ತೆ. ಸೊ ಅದರಲ್ಲಿ ಸ್ಟ್ರಕ್ಚರ್ಡ್ ಡೇಟಾ ಮಾಡ್ಬೇಕಪ್ಪ ಅಂತಂದ್ರೆ ಸ್ಕೀಮಾ ಮಾರ್ಕಪ್ ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ನೀವು ಹಾಕ್ತಿರುವಂತಹ ಒಂದು ಕಂಟೆಂಟ್ ಏನಿದೆ ಅದು ಆರ್ಟಿಕಲ್ ಇಲ್ಲ ನ್ಯೂಸ್ ಆರ್ಟಿಕಲ್ ಅಥವಾ ಬ್ಲಾಗ್ ಪೋಸ್ಟಿಂಗ ಇಲ್ಲ ಜಾಬ್ ಪೋಸ್ಟಿಂಗ, ಸೊ ಅದನ್ನೆಲ್ಲ ನೀವು ಸೆಟ್ ಮಾಡಿಕೊಂಡು ಆಮೇಲೆ ನಿಮ್ಮ ಒಂದು ಡೇಟಾನ ಏನ್ ಮಾಡಬೇಕು, ಸ್ಟ್ರಕ್ಚರ್ಡ್ ಮಾಡ್ಕೋಬೇಕಾಗುತ್ತೆ. ಅದಕ್ಕೆ ನೀವು ಸ್ಕೀಮಾ ಹಾಕಿದ್ರೆ ಸಾಕು, ನಿಮ್ಮ ಡೇಟಾ ಸ್ಟ್ರಕ್ಚರ್ಡ್ ಆಗುತ್ತೆ 100% ಆಗಿ. ಸೊ ಸ್ಕೀಮಾ ಯಾವ ತರ ಹಾಕೋದು ಅನ್ನೋದನ್ನ ನಾನು ಹಳೆ ವಿಡಿಯೋಸ್ ಅಲ್ಲಿ ತೋರಿಸಿದ್ದೀನಿ, ನಿಮಗೆ ಬೇಕಂದ್ರೆ ನನ್ನ ಚಾನಲ್ ಸಿಗುತ್ತೆ, ಹೋಗ್ಬಿಟ್ಟು ನೀವು ನೋಡ್ಬೋದು. ಸೊ ಇದು ಏನಂತಂದ್ರೆ ನಿಮ್ಮ ಒಂದು ಡೇಟಾನ ಸ್ಟ್ರಕ್ಚರ್ ಮಾಡುವಂತ ವಿಧಾನ. So next publish regularly and consistently. So ಇದು ಕೂಡ ತುಂಬಾ ಒಂದು ಮ್ಯಾಟರ್ ಆಗುತ್ತೆ. ನೀವು ರೆಗ್ಯುಲರ್ ಆಗಿ ಅಪ್ಡೇಟ್ಸ್ ಮಾಡ್ತಾ ಇದ್ರಿ, ಅದೇ ರೀತಿ ಕನ್ಸಿಸ್ಟೆನ್ಸಿ ಆಗಿ ಅಪ್ಡೇಟ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ 100% ಆಗಿ ಆ ಮೇಲ್ಗಡೆ ಎಲ್ಲ ಒಂದು ಏನ್ ಟರ್ಮ್ಸ್ ಅಂಡ್ ಕಂಡೀಷನ್ಸ್ ಇದೆ ಅದ್ರ ಜೊತೆಗೇನೆ ನೀವು ಪಬ್ಲಿಷ್ ಮಾಡ್ತಾ ಇದ್ರಪ್ಪ ಅಂತಂದ್ರೆ ಡಿಸ್ಕವರ್ ಅಲ್ಲಿ ಹೋಗೋ ಚಾನ್ಸಸ್ ಇರುತ್ತೆ. ಎಲ್ಲ ಪೋಸ್ಟ್ ಅಂತ ಹೋಗುತ್ತೆ ಅಂತ ಹೇಳಕ್ಕಾಗಲ್ಲ, ಬಟ್ ಏನಂತಂದ್ರೆ ಒಂದ್ಸಾರಿ ಶುರು ಆಯ್ತು ಅಂತಂದ್ರೆ ಆಲ್ಮೋಸ್ಟ್ ಅವಾಗ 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 ನಿಮ್ಮ ಒಂದು ಪೋಸ್ಟ್ ಅಂದ್ರೆ ಟ್ರೆಂಡಿಂಗ್ ಇರುವಂತ ಟಾಪಿಕ್ ಅವಾಗ ಅವಾಗ ಹೋಗ್ತಾ ಇರುತ್ತೆ. ನೆಕ್ಸ್ಟ್ ಆಪ್ಟಿಮೈಸ್ EEAT. ಏನಿದು EEAT ಅಂತಂದ್ರೆ experience, expertise, authorisation and trustworthiness. So ಇದರಲ್ಲಿ ಏನಂತಂದ್ರೆ ನೀವು ಸ್ವಲ್ಪ ಏನ್ ಮಾಡಬೇಕು ಅಂದ್ರೆ ಶೋಕೇಸಿಂಗ್ ಆಥರ್ ಕ್ರೆಡೆನ್ಸಿಯಲ್ಸ್ ಅಂತಂದ್ರೆ ನೀವು ಯಾರು ಅಂದ್ರೆ ನಿಮ್ಮ ಒಂದು ಬ್ಲಾಗ್ ಅನ್ನ ಯಾರು ಬರೀತಿರ್ತಾರಲ್ಲ, ಸೊ ನೀವು ಬರೀತಾ ಇದ್ರೆ ನಿಮ್ಮ ಒಂದು ಡೀಟೇಲ್ಸ್ ಅನ್ನ ಕೆಳಗಡೆ ಕೊಟ್ಟಿರಬೇಕು. ಇಲ್ಲ ಅಂತಂದ್ರೆ ಬೇರೆದವರು ಬರೀತಾ ಇದ್ರಪ್ಪ ಅಂತಂದ್ರೆ ಅವರ ಒಂದು ಯೂಸರ್ ಇನ್ಫಾರ್ಮೇಶನ್ಸ್ ಏನಿರಬೇಕು ಕರೆಕ್ಟ್ ಆಗಿ ಅಲ್ಲಿ ಕೆಳಗಡೆ ಕೊಟ್ಟಿರ್ಬೇಕಾಗತ್ತೆ. Building back links from authoritative sites. So ನಿಮ್ಮ ಒಂದು ಸೈಟ್ಗೆ ಬ್ಯಾಕ್ ಲಿಂಕ್ಸ್ ಗಳನ್ನು ನೀವು ಮಾಡಿದ್ರು ಬೆಸ್ಟ್ ಅಂತಾನೆ ಹೇಳ್ಬೋದು. Next use high quality images. Images ಅನ್ನೋದು ಏನಪ್ಪಾ ಅಂತಂದ್ರೆ ಒಂದು ಕೀ ಕಾಂಪೊನೆಂಟ್ ಅಂತಾನೆ ಹೇಳ್ಬೋದು. ಯಾವುದಕ್ಕೆ? Google Discover. So Google Discover ಅಲ್ಲಿ ನಿಮ್ಮ ಒಂದು ಪೋಸ್ಟ್ ಹಾಕ್ಬೇಕಂತಂದ್ರೆ ಒಂದು ಕೀ ಪಾಯಿಂಟ್ ಯಾವ್ದಪ್ಪ ಅಂತಂದ್ರೆ ಇಮೇಜಸ್ ಅನ್ನೇ ಬರುತ್ತೆ. ಸೊ ಅದಕ್ಕೋಸ್ಕರ HD ಅಂತಂದ್ರೆ ಹೈ ಕ್ವಾಲಿಟಿ ಇಮೇಜಸ್ ಗಳನ್ನ ಯೂಸ್ ಮಾಡೋದನ್ನ ಮರಿಬೇಡಿ. ಸೊ ಅದೇ ರೀತಿ ಆಲ್ಟ್ ಟೆಕ್ಸ್ಟ್ ಹಾಕೋದನ್ನು ಕೂಡ ನೀವು ಮರಿಬೇಡಿ. ನೆಕ್ಸ್ಟ್ ಬರೋದೇನಪ್ಪಾ ಅಂತಂದ್ರೆ monitor performance in Google search console. Next discover ನಿಮ್ಮ ಒಂದು Google Discover ಆನ್ ಆಗಿದೆಯಾ ಇಲ್ವಾ ಅಂತ ನೀವು ಎಲ್ಲಿ ಸರ್ಚ್ ಮಾಡ್ಬೋದಪ್ಪ ಅಂತಂದ್ರೆ ಸರ್ಚ್ ಕನ್ಸೋಲ್ ಅಲ್ಲಿ. So Google search console. So ನಮ್ಮ ಒಂದು ಬ್ಲಾಗ್ ಅನ್ನು ಸರ್ಚ್ ಕನ್ಸೋಲ್ ಅಲ್ಲಿ 100% ಆಗಿ ಲಿಂಕ್ ಮಾಡೇ ಇರ್ತೀವಿ. ಯಾಕಂತಂದ್ರೆ ಲಿಂಕ್ ಮಾಡೋದ್ರಿಂದನೇ ಏನಾಗುತ್ತೆ, ನಮ್ಮ ಒಂದು ಬ್ಲಾಗ್ ಗೂಗಲ್ ಅಲ್ಲಿ ಸರ್ಚ್ ಮಾಡಿದಾಗ ಸಿಗುತ್ತೆ. ಸೊ ಅದಕ್ಕೆ ಗೂಗಲ್ ಸರ್ಚ್ ಕನ್ಸೋಲ್ಗೆ ಲಿಂಕ್ ಮಾಡಿರ್ತೀವಿ. ಸೊ ಅಲ್ಲಿ ನಾವು ನೋಡ್ಬೋದು ನಮ್ಮ ಟ್ರಾಫಿಕ್ ಆಗಿರ್ಬೋದು, ಅದೇ ರೀತಿ ಯಾವ್ಯಾವ್ದ್ರಿಂದ ಟ್ರಾಫಿಕ್ ಬರ್ತಾ ಇದೆ, ಯಾವ ಸರ್ಚಸ್ ಆಗ್ತಾ ಇದೆ, ಯಾವ ಕೀವರ್ಡ್ ಸರ್ಚಸ್ ಆಗ್ತಾ ಇದೆ ಅನ್ನೋ ಕಂಪ್ಲೀಟ್ ಆಗಿ ನಾವು ಅಲ್ಲಿ ಡಿಸ್ಕವರ್ ಮಾಡ್ಬೋದು. ನೆಕ್ಸ್ಟ್, ಅವಾಯ್ಡ್ ಲೋ ಕ್ವಾಲಿಟಿ ಅಥವಾ spammy content. So low quality ಮತ್ತೆ ಸ್ಪ್ಯಾಮಿ ಕಂಟೆಂಟ್ ಅನ್ನು ಯೂಸ್ ಮಾಡೋದಕ್ಕೆ ಹೋಗಬೇಡಿ. Next, build a strong brand presence. So ನೀವು Google Discover ಏನೋ ಆನ್ ಆಯ್ತು ಅಂತ ಹೇಳ್ಬಿಟ್ಟು ಒಂದು ಪೋಸ್ಟ್ ಹಾಕ್ಬಿಟ್ಟು ಬಿಟ್ಬಿಟ್ರೆ ಅಂತಂದ್ರೆ 100% ಆಗಲ್ಲ. ಸೊ ನಿಮ್ಮ ಒಂದು ಚಾನಲ್ ಆಗಿರ್ಬೋದು ಅಥವಾ ನಿಮ್ಮ ಒಂದು ಬ್ಲಾಗ್ ಆಗಿರ್ಬೋದು, ನೀವೇನಪ್ಪ ಅಂತಂದ್ರೆ ದೊಡ್ಡದಾಗಿ ಮಾಡೋದಕ್ಕೆ ನೋಡ್ಬೇಕಂತಂದ್ರೆ ಫಸ್ಟ್ ನಾವೇನ್ ಮಾಡ್ಬೇಕಪ್ಪ ಅಂತಂದ್ರೆ ಆಡಿಯನ್ಸ್ ಅನ್ನ ಕಲೆಕ್ಟ್ ಮಾಡೋದು ತುಂಬಾ ಇಂಪಾರ್ಟೆಂಟ್ ಆಗುತ್ತೆ. ಸೊ ನೀವು ಆಡಿಯನ್ಸ್ ಅನ್ನ ಕಲೆಕ್ಟ್ ಎಷ್ಟು ಮಾಡ್ತೀರಾ ನೋಡಿ, ಅಷ್ಟು ನಿಮ್ಮ ಬ್ಲಾಗ್ ಟ್ರಾಫಿಕ್ ಅನ್ನೋದು ಜಾಸ್ತಿ ಆಗ್ತಾ ಹೋಗುತ್ತೆ. ಸೊ ಅದೇ ರೀತಿಯಾಗಿ ನೆಕ್ಸ್ಟ್ ಏನಪ್ಪಾ ಅಂದ್ರೆ stay updated on Google's guidelines. So Google guidelines ಗಳು ಅವಾಗ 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 ಚೇಂಜಸ್ ಆಗ್ತಾ ಇರುತ್ತೆ. ಸೊ ಹೇಳಕ್ಕಾಗಲ್ಲ, ಯಾವಾಗ ಬೇಕಾದ್ರೂ ಚೇಂಜಸ್ ಆಗ್ತಾ ಇರುತ್ತೆ. ಸೊ ರಾತ್ರಿ ರಾತ್ರಿನೂ ಕೂಡ ಚೇಂಜಸ್ ಆಗ್ತಾ ಇರುತ್ತೆ. ಸೊ ಅದಕ್ಕೋಸ್ಕರ ಚೇಂಜಸ್ ಆ ಒಂದು ಗೂಗಲ್ ಗೈಡ್ಲೈನ್ಸ್ ಗಳ ಅಪ್ಡೇಟ್ ಏನಿದೆ ಅದನ್ನ ನೀವು ಅವಾಗ ಅವಾಗ ಅಪ್ಡೇಟೆಡ್ ಇರಬೇಕಾಗುತ್ತೆ. ಸೊ ಅದ್ರ ಪ್ರಕಾರ ನಿಮ್ಮ ಕಂಟೆಂಟ್ ಅಲ್ಲಿ ಕೂಡ ನೀವು ಚೇಂಜಸ್ ಮಾಡ್ಕೊಂತ ಇರಬೇಕಾಗುತ್ತೆ. ಸೊ ಇಷ್ಟು ಪಾಯಿಂಟ್ಸ್ ಗಳನ್ನ ನೀವೇನ್ ಇವಾಗ ನಾನು ಹೇಳಿದ್ದೀನಿ, ಸೊ ಅದನ್ನ ಕಂಪ್ಲೀಟ್ ಆಗಿ ನೀವು ಅದರ ಪ್ರಕಾರ ಕೆಲಸ ಮಾಡಿದ್ರೆ ಅಂತಂದ್ರೆ ನಿಮಗೆ Google Discover ಇಂದ 100% ಆಗಿ ಏನಾಗುತ್ತೆ, ಟ್ರಾಫಿಕ್ ಅನ್ನೋದು ಶುರುವಾಗೋ ಚಾನ್ಸಸ್ ಇರುತ್ತೆ. ಸೊ ಇಷ್ಟು ಇವತ್ತಿನ ವಿಡಿಯೋ ಸ್ನೇಹಿತರೆ. ವಿಡಿಯೋ ಇಷ್ಟ ಆಗಿದೆ ಅನ್ಕೊಂಡಿದ್ದೀನಿ. ಇಷ್ಟ ಆಗಿದ್ರೆ ಲೈಕ್ ಮಾಡಿ, ಶೇರ್ ಮಾಡಿ, ಸಬ್ಸ್ಕ್ರೈಬ್ ಮಾಡೋದನ್ನ ಮರಿಬೇಡಿ. ಸಿಗೋಣ ಮುಂದಿನ ವಿಡಿಯೋದಲ್ಲಿ ಅಂತ ಹೇಳ್ತಾ thank you so much.